M
rhymes ಹೇಳಿದ್ರಾ? ಆಮೇಲೆ?
ಅತ್ತ.
Hi hello friends, welcome back to my YouTube channel Suma Kannada vlogs. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಹೇಗೆ ಹೋಗುತ್ತೆ ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವ್ಲಾಗ್ ಇಷ್ಟ ಆಯಿತು ಅಂದರೆ ಲೈಕ್ ಮಾಡೋದು ಮರಿಬೇಡಿ. ಇವತ್ತು ಬೆಳಗ್ಗೆನೇ ಸ್ವಲ್ಪ ಶುಂಠಿ ಟೀ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ತುಂಬ ದಿನ ಆಯಿತು ಶುಂಠಿ ಟೀ ಮಾಡಿರಲಿಲ್ಲ, ಅದಕ್ಕೋಸ್ಕರ ಇವತ್ತು ಸ್ವಲ್ಪ ಶುಂಠಿ ಟೀ ಮಾಡ್ಕೊಂಡು ಕುಡಿಯೋಣ ಅಂತ ಹೇಳ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ವೆದರ್ ಕೂಡ ತುಂಬ ಮಳೆ ಇತ್ತು, ತುಂಬ ಕೋಲ್ಡ್ ಕೂಡ ಇತ್ತು, ಅದಕ್ಕೋಸ್ಕರ ಸ್ವಲ್ಪ ಶುಂಠಿ ಟೀನೇ ಮಾಡ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ಬಾದಾಮು, ಶೇಂಗಾ ಬೀಜ, ಹೆಸ್ರು ಕಾಳೆಲ್ಲ ನೆನೆಸಿಟ್ಟಿದ್ದೀನಿ. ಜೊತೆಗೆ ಒಂದು ಸ್ವಲ್ಪ ಮೆಂತ್ಯಕಾಳು ಕೂಡ ನೆನೆಸಿಟ್ಟಿದ್ದೀನಿ. ಸ್ವಲ್ಪ ಬೆಳಗ್ಗೆನೇ ತೊಗೊಂಡ್ಬಿಡ್ತೀನಿ ಅದನ್ನ ಮೆಂತ್ಯಕಾಳು. ಹಾಗೆ ಒಂದು ಲೋಟ ಬಿಸಿನೀರನ್ನ ಕುಡಿದ್ಬಿಟ್ಟು ಮುಂದಿನ ಕೆಲಸ ನಂದು. ಹಾಗೆಯೇ ಇವಾಗ ಕಸ ಗುಡಿಸಿ ನೆಲ ಒರೆಸಿ ಎಲ್ಲ ಕೆಲಸಗಳಾಯಿತು. ನಂತರ ಇಲ್ಲಿ ಶುಂಠಿ ಟೀ ಮಾಡಿಕೊಂಡು ಸ್ವಲ್ಪ ರಿಲ್ಯಾಕ್ಸ್ ಆಗಿ ಟೀ ಕುಡಿಬೇಕು. ಹಾಗಿದ್ದಾಗ ಮಾತ್ರ ಸ್ವಲ್ಪ ಮೈಂಡ್ ಫ್ರೆಶ್ ಆಗುತ್ತೆ ಅಂತ ಹೇಳ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಜೊತೆಗೆ ಯಾರಾದರೂ ಟೀ ಕುಡಿದ್ರೆ, ಜೊತೆ ಪಾರ್ಟ್ನರ್ ಇದ್ದರೆ ಮಾತ್ರ ಚೆನ್ನಾಗಿ ಅನಿಸುತ್ತೆ. ಬಟ್ ನನಗೆ ಪಾರ್ಟ್ನರ್ ನನ್ನ ತಮ್ಮ ಇದ್ದ ಅವಾಗ ಟೀ ಮಾಡ್ಕೊತಾ ಇದ್ದೆ, ಕುಡಿತಾ ಇದ್ವಿ. ಇವಾಗ ನನಗೆ ಯಾರ ಜೊತೆಗಿಲ್ಲ, ನನ್ನ ಹಸ್ಬೆಂಡ್ ಕೂಡ ಟೀ ಕುಡಿಯಲ್ಲ, ಅದಕ್ಕೋಸ್ಕರ ಒಬ್ಬಳೇ ಒಬ್ಬಳೇ ಆಗಿರೋದ್ರಿಂದ ಸ್ವಲ್ಪ ಟೀ ಮಾಡೋದೇ ಕಡಿಮೆ ಆಗಿಬಿಟ್ಟಿದೆ. ಸ್ವಲ್ಪ ಕಾಫಿನೇ ಜಾಸ್ತಿ ಮಾಡ್ಕೊಂಡು ಕುಡಿತೀನಿ. ಇವತ್ತು ಬೆಳಗ್ಗೆ ತಿಂಡಿಗೆ ಅಂತ ಹೇಳ್ಬಿಟ್ಟು ಪಡ್ಡು ಮಾಡ್ತಾಯಿದ್ದೀನಿ. ದೋಸೆ ಹಿಟ್ಟಿತ್ತಲ್ಲ, ಅದಕ್ಕೇ ಪಡ್ಡು ಮಾಡ್ತಾಯಿದ್ದೀನಿ. ನಮ್ಮ ಹಸ್ಬೆಂಡ್ಗೆ ಪಡ್ಡು ಅಂದರೆ ತುಂಬ ಇಷ್ಟ. ಹಾಗೆ ನನ್ನ ಮಗಳಿಗೆ ಸ್ಕೂಲಿಗೆ ಕೂಡ ಬಾಕ್ಸ್ಗೆ ಇಡೋಕ್ಕೆ ಬರುತ್ತೆ ಅಂತ ಹೇಳ್ಬಿಟ್ಟು ಪಡ್ಡನ್ನ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಜಸ್ಟ್ ಹಾಗೆ ಪಡ್ಡು ಮಾಡೋದಕ್ಕಿಂತ ಈ ಥರ ಸಬ್ಬಸಿಗೆ ಸೊಪ್ಪು, ಅದಕ್ಕೆ ಸ್ವಲ್ಪ ಈರುಳ್ಳಿ, ಕಡಲೆಬೇಳೆ ಎಲ್ಲ ಒಗ್ಗರಣೆ ಹಾಕಿಬಿಟ್ಟು ಮಾಡಿದ್ವಿ ಅಂತಂದರೆ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಅದಕ್ಕೋಸ್ಕರ ಇಲ್ಲಿ ಸಬ್ಬಸಿಗೆ ಸೊಪ್ಪಿತ್ತು, ಅದನ್ನು ಸ್ವಲ್ಪ ಕಟ್ ಮಾಡಿ ನೀಟಾಗಿ ವಾಶ್ ಮಾಡಿಬಿಟ್ಟು ಹಾಕೋತಾ ಇದ್ದೀನಿ. ಸಬ್ಬಸಿಗೆ ಸೊಪ್ಪು ತಿನ್ನೋದ್ರಿಂದ ಮಕ್ಕಳಿಗೆ ಕೂಡ ತುಂಬ ಒಳ್ಳೆಯದು, ಹೆಲ್ತಿ ಕೂಡ. ಡೈಲಿ ಈ ಥರ ಯಾವ್ದಾದ್ರು ಒಂದು ಸೊಪ್ಪನ್ನ ಆ್ಯಡ್ ಮಾಡ್ಕೋಬೇಕು, ಊಟದಲ್ಲಾಯಿತು ಅಥವಾ ಟಿಫನಲ್ಲಾಯಿತು ಮಕ್ಳಿಗೆ ಕೊಡಬೇಕು. ಹಾಗೆ ನಾವು ಕೂಡ ತಿನ್ನಬೇಕು, ಹೆಲ್ತಿಯಾಗಿರ್ತೀವಿ ಅಂತ ಹೇಳ್ಬಿಟ್ಟು ಅಷ್ಟೇ. ಇವಾಗ ಸಬ್ಬಸಿಗೆ ಸೊಪ್ಪು ನೀಟಾಗಿ ಹೆಚ್ಚಿಬಿಟ್ಟು ಅದಕ್ಕೆ ಇವಾಗ ಒಗ್ಗರಣೆ ಮಾಡಿದ್ನಲ್ಲ ಈರುಳ್ಳಿ, ಹಾಗೆ ಮೆಣಸಿನ್ಕಾಯಿನ ಆ್ಯಡ್ ಮಾಡಿಲ್ಲ ಇದಕ್ಕೆ. ಮೆಣಸಿನ್ಕಾಯಿ ಬೇಕಿದ್ದರೆ ಆ್ಯಡ್ ಮಾಡ್ಕೋಬೋದು ತಿನ್ನೋರಾಗಿದ್ದರೆ. ನನ್ನ ಮಗಳು ತಿಂತಾಳೆ ಅಂತ ಹೇಳ್ಬಿಟ್ಟು ಮಧ್ಯದಲ್ಲಿ ಖಾರ ಆಯಿತು ಅಂದರೆ ಮುಟ್ಟೋದೇ ಇಲ್ಲ ಮತ್ತವಳು ಅದನ್ನ, ಅದಕ್ಕೋಸ್ಕರ ಮೆಣಸಿನ್ಕಾಯಿನ ಆ್ಯಡ್ ಮಾಡಿಲ್ಲ ನಾನು. ದೊಡ್ಡೋರಿಗಾಯಿತು ಅಂತಂದರೆ ಮೆಣಸಿನ್ಕಾಯಿ ಕೂಡ ಹಾಕ್ಕೋಬೋದು. ನಾನಿಲ್ಲಿ ಈರುಳ್ಳಿ, ಕಡಲೆಬೇಳೆ ಮತ್ತು ಒಂದು ಸ್ವಲ್ಪ ಸಾಸಿವೆ, ಜೀರಿಗೆ, ಹಾಗೆ ಒಂದು ಸ್ವಲ್ಪ ಕರಿಬೇವು ಸೊಪ್ಪು ಹಾಕಿಬಿಟ್ಟು ಒಗ್ಗರಣೆ ಹಾಕಿದ್ದೀನಿ. ನಂತರ ಇಲ್ಲಿ ಸಬ್ಬಸಿಗೆ ಸೊಪ್ಪು ನೀಟಾಗಿ ವಾಶ್ ಆಯಿತು. ಅದನ್ನ ಇವಾಗ ಸಪ್ರೇಟ್ ಒಂದು ಪಾತ್ರೆಗೆ ಹಾಕ್ಕೊಂಡ್ಬಿಟ್ಟು ಅದಕ್ಕೆ ಒಗ್ಗರಣೆ ಹಾಕ್ಕೊಂಡಿದ್ದೆನಲ್ಲ ಅದನ್ನು ಕೂಡ ಹಾಕ್ಕೊಂಡು ದೋಸೆ ಹಿಟ್ಟನ್ನ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಕ್ಯಾರೆಟ್ ಬೇಕಿದ್ದರೂ ತುರಿದು ಹಾಕ್ಕೋಬೋದು, ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ಕೂಡ. ಇಲ್ಲಿ ನಾನು ಸಬ್ಬಸಿಗೆ ಸೊಪ್ಪು ಮಾತ್ರ ಹಾಕ್ಕೊಂಡಿದ್ದೀನಿ. ಕೆಲವೊಂದು ಮಕ್ಕಳು ತರಕಾರಿ ಸೊಪ್ಪು ಈ ಥರ ತಿನ್ನಲ್ವಲ್ಲ, ಈ ಥರನಾದರೂ ಸಪ್ಲಿಮೆಂಟ್ರಿಯಾಗಿ ಕೊಡ್ಬೋದು. ತುಂಬಾ ಟೇಸ್ಟ್ ಕೊಡುತ್ತೆ, ತುಂಬಾ ಚೆನ್ನಾಗಿರುತ್ತೆ, ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ.
ರೀತಿಯಾದಂತಹ ಷರತ್ತುಬದ್ಧವಾದಂತಹ ಒಂದು ವರದಿಯನ್ನ ಕೊಟ್ಟಿದ್ರು. ಇದೆಲ್ಲವನ್ನು ಕೂಡ ಗಾಳಿಗೆ ತೂರಿ ಡಿ ಪಿ ಆರ್ನವರು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ರು, ಮುಂದಿಟ್ಟಿದ್ರಂತೆ. ಹೀಗಾಗಿ ಈ ಮುಂದಿನ ಸಚಿವ.
ನನ್ನ ಮಗಳು ಬೆಳಗ್ಗೆ ಎದ್ದ ತಕ್ಷಣ ಸ್ಕೂಲಿಗೆ ಹೋಗೋದಮ್ಮ ಅಂದರೆ ಸಾಕು, ಎದ್ದಾಗಿಂದ ಬರೀ ಅಳೋದೇ ಮಾಡಿಬಿಡ್ತಾಳೆ, ಸ್ಕೂಲಿಗೆ ಹೋಗಲ್ಲ ಹೋಗಲ್ಲ ಅಂಥೇಳಿ ಹಠ ಮಾಡ್ತಿರ್ತಾಳೆ. ಸ್ಟಾರ್ಟಿಂಗ್ ಸ್ವಲ್ಪ ಒಂದು ದಿನ ಮಾತ್ರ ಅವಳು ಚೆನ್ನಾಗಿ ನಕ್ನಕ್ಕಂತ ಖುಷಿ ಖುಷಿಯಾಗಿ ಸ್ಕೂಲಿಗೆ ಹೋಗಿದ್ದು. ಅದಾದಮೇಲೆ ದಿನ ಬರೀ ಬೆಳಗ್ಗೆ ಅಳೋದೇ ಮಾಡ್ತಿರ್ತಾಳೆ, ಹೋಗಲ್ಲ ಅಂತೇಳ್ಬಿಟ್ಟು. ಹೋಗ್ಬಿಟ್ಟು ಒಂದು ಇಪ್ಪತ್ತು ನಿಮಿಷ ಇಲ್ಲ ಒಂದು ಹತ್ತು ನಿಮಿಷನೂ ಅಳ್ತಾಳಂತ ಅಷ್ಟೇ. ಅದಾದಮೇಲೆ ಚೆನ್ನಾಗಿ ಖುಷಿ ಖುಷಿಯಾಗಿ ಆಟ ಆಡಿಕೊಂಡು ತಿಂಡಿ ಎಲ್ಲ ತಿಂದ್ಕೊಂಡು ಸ್ನ್ಯಾಕ್ಸ್ ಎಲ್ಲ ತಿಂದ್ಕೊಂಡು ಚೆನ್ನಾಗಿ ಹೊಂದ್ಕೊಂಡು ಹೋಗ್ತಾಳಂತೆ. ಅವ್ಳ ಮೇಡಮ್ ಎಲ್ಲ ಫೋನ್ ಮಾಡಿ ಹೇಳ್ತಾರೆ ನನಗೆ. ಆಮೇಲೆ ಒಂದು ಸ್ವಲ್ಪ ಮಕ್ಕಳು ಹೆಂಗೆ ಅಂತಂದರೆ ಸ್ಟಾರ್ಟಿಂಗ್ ಸ್ಕೂಲಿಗೆ ಹೋಗುವಾಗ ಸ್ವಲ್ಪ ಅಡ್ಜಸ್ಟ್ ಆಗೋದು ಕಷ್ಟನೇ.
ಎಲ್ಲ ಮಕ್ಕಳು ಹಾಗೇನೆ, ಕೆಲವೊಂದು ಮಕ್ಕಳು ಬೇಗ ಅಡ್ಜಸ್ಟ್ ಆಗಿಬಿಡ್ತಾರೆ, ಕೆಲವೊಂದು ಮಕ್ಕಳು ಅಡ್ಜಸ್ಟ್ ಆಗಲ್ಲ. ನನ್ನ ಮಗಳಂತೂ ಅಡ್ಜಸ್ಟ್ ಆಗೋಕ್ಕೆ ಸ್ವಲ್ಪ ಟೈಮ್ ಬೇಕೇ ಬೇಕು ಅಂತ ಅನಿಸುತ್ತೆ. ನನ್ನ ಮಗಳು ಹತ್ರ ಪರವಾಗಿಲ್ಲ, ನಾನು ಸ್ಕೂಲಿಗೆ ಬಿಟ್ಟು ಬರ್ತೀನಿ ಡೈಲಿ ಇದೇ ಥರನೇ. ಇವಾಗ ಸ್ವಲ್ಪ ಅಡ್ಜಸ್ಟ್ ಆಗಿದ್ದಾಳೆ. ಅಳ್ತಾಳೆ ಅಂತೇಳಿ ನಾವೇನಾದ್ರು ಸ್ಕೂಲ್ ಬಿಡಿಸೀವಿ ಅಂದರೆ ಫ್ಯೂಚರಲ್ಲಿ ಅದನ್ನೇ ರೂಢಿ ಮಾಡ್ಕೊಂಡ್ಬಿಡ್ತಾರೆ, ಸ್ಕೂಲಿಗೆ ಹೋಗೋದಿಲ್ಲ ಅಂತೇಳ್ಬಿಟ್ಟು. ಅದಕ್ಕೋಸ್ಕರ ಇವಾಗ ಹತ್ರ ಪರವಾಗಿಲ್ಲ ಅಂತೇಳಿ ಸ್ಕೂಲಿಗೆ ಕಳಿಸ್ತಾ ಇದ್ದೀನಿ. ಹಾಗೆ ಅವಳನ್ನೆಲ್ಲ ಸ್ಕೂಲಿಗೆ ಕಳಿಸಿ ಸ್ವಲ್ಪ ಕೆಲಸ ಎಲ್ಲ ಆಯಿತು. ನಿನ್ನೆ ನೈಟ್ ಒಂದು ಸ್ವಲ್ಪ ನೇರಳೆ ಹಣ್ಣು ತೊಗೊಂಬಂದಿದ್ರು, ಅದನ್ನ ಸ್ವಲ್ಪ ತಿನ್ನೋಣ ಅಂತೇಳ್ಬಿಟ್ಟು ಅದಕ್ಕೇ ಉಪ್ಪು ಖಾರದ ಪುಡಿ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ತಿಂತಾಯಿದ್ದೀನಿ. ನಿನ್ನೆ ನೈಟ್ ಒಂದು ಸ್ವಲ್ಪ ತಿಂದುಬಿಟ್ಟು ಉಳಿಸಿಟ್ಟಿದ್ವಿ ಇದನ್ನ, ಇವಾಗ ನಾನು ತಿಂತಾಯಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಖಾರ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ತಿಂದುಬಿಟ್ರೆ ರುಚಿ ತುಂಬ ಚೆನ್ನಾಗಿರುತ್ತೆ. ಸೀಸನ್ ಫ್ರೂಟ್ ಅಲ್ವಾ, ಆವಾಗ ಯಾವ್ಯಾವ ಫ್ರೂಟ್ ಸಿಗುತ್ತೋ ಎಲ್ಲ ಚೆನ್ನಾಗಿ ತಿಂದ್ಬಿಡ್ಬೇಕು. ಇವಾಗ ಈ ವಿಡಿಯೋ ನೋಡಿಬಿಟ್ಟು ಯಾರಿಗೆಲ್ಲ ಬಾಯಲ್ಲಿ ನೀರು ಬಂತು ಅಂತೇಳಿ ನನಗೆ ಕಾಮೆಂಟ್ ಮೂಲಕ ತಿಳಿಸೋದನ್ನ ಮರಿಬೇಡಿ. ತುಂಬಾ ಚೆನ್ನಾಗಿತ್ತು ಹಣ್ಣು ಮಾತ್ರ.
ಏನು ಹೇಳ್ಕೊಟ್ರು ಗೊಂಬೆ ಸ್ಕೂಲಲ್ಲಿ?
ಕೊಟ್ಟು
ರೋಯಿಂಗ್ಸ್ ಹೇಳಿದ್ರಾ? ಆಮೇಲೆ
ಅತ್ತ
ಆಟ, ಆಮೇಲೆ
ಅತ್ತ
ಹ್ಞೂ ಸ್ಟ್ಯಾಂಡಿಂಗ್ ಲೈನು, ಸ್ಲೀಪಿ ಹ್ಞೂ ಸ್ಟ್ಯಾಂಡಿಂಗ್ ಲೈನ್ ಹೆಂಗಿರುತ್ತೆ?
ಎಕದ
ಸ್ಲೀಪಿಂಗ್ ಲೈನ್, ಸ್ಲ್ಯಾಂಟಿಂಗ್ ಲೈನ್. ಅಬ್ಬಬ್ಬಬ್ಬ. ಹ್ಞೂ ಹೇಳು. ಏಕದಂತ ಬೀಳ್ತೀಯಾ? ಬೆನಕ ಬೆನಕ.
ಏಕ
ಹ್ಞೂ
ಏಕದಂತ ಪಚ್ಚಕಲ್ಲು ಏಕದಂತ
ಹ್ಞೂ ಹ್ಞೂ ಪಾನಿಪೀಠ.
ಪಾನವೇ
ಚಬ್ಬಿ ಚಿಕ್ಸ್.
ತಬ್ಬಿಟಿಸ್ ಕಿಂಪೈಟಿಸ್ ಕಿಂಬಲ್ಕಿಂಗ್
ಏನೋ ಹೇಳ್ತಿಲ್ಲ ಮಗಳು ನೀನು. Chubby cheeks, dimple chin,
simple ತಬ್ಬಿಟಿಸ್ simple
rosy lips,
ರೋಜಿ
teeth within,
kiss
eyes are blue,
Asabla Lolly
true, curly hairs, very fair.
Kale Elephant.
ಬಾ ತುಳಿ. Very good.
ಮೂರುವರೆಗೆ ಬರ್ತಾಳೆ ಸ್ಕೂಲಿಂದ ಗೊಂಬೆ. ಬಂದಾದಮೇಲೆ ಸ್ವಲ್ಪ ಫ್ರೆಶ್ ಅಪ್ ಎಲ್ಲ ಮಾಡಿಸ್ಕೊಂಡು ಏನಾದ್ರು ತಿನ್ನಿಸ್ಕೊಂಡು ಹಾಗೆ ಒಂದು ಸ್ವಲ್ಪ ಆಟ ಆಡಿಸ್ಬಿಟ್ಟು ಸ್ಲೇಟಲ್ಲಿ ಈ ಥರ ಅಕ್ಷರಗಳನ್ನ ಅಭ್ಯಾಸ ಮಾಡಿಸ್ತೀನಿ. ಇವಾಗ ಚಾಪೀಸ್ ಎಲ್ಲ ಹಿಡ್ಕೊಳೋದು ಕಲ್ತಿದ್ದಾಳೆ. ಮುಂಚೆ ಆದರೆ ತಿದ್ದಿಸ್ತಾ ಇದ್ದೆ, ಇವಾಗ ಅವಳೇ ಸ್ವಂತವಾಗಿ ಬರೆಯೋದು ಕೂಡ ಕಲ್ತಿದ್ದಾಳೆ. ತುಂಬ ಚೆನ್ನಾಗಿ ಆ್ಯಕ್ಟಿವ್ ಆಗಿದೆ, ಸ್ವಲ್ಪ ಡೆವಲಪ್ ಕೂಡ ಆಗಿದ್ದಾಳೆ ಅಕ್ಷರ ಬರೆಯೋದ್ರಲ್ಲಿ. ಹಾಗೆ ರೈಮ್ಸ್ ಕೂಡ ಹೇಳೋದನ್ನ ಕಲ್ತಿದ್ದಾಳೆ ಕೆಲವೊಂದು. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರಲ್ಲ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ವ್ಲಾಗ್ಸ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನನ್ನ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡೋದು ಕೂಡ ಮರಿಬೇಡಿ. ಇಲ್ಲಿಗೆ ಈ ನನ್ನ ಪುಟಾಣಿ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಸಿಗೋಣ ಮತ್ತೆ ಹೊಸ ವ್ಲಾಗಲ್ಲಿ. ಅಲ್ಲಿ ತನಕ ನನ್ನ ವ್ಲಾಗ್ಸ್ ನೋಡ್ತಾರೆ, ನನಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ keep watching, stay tune, bye bye.